ಪ್ರೀತಿಯಿಂದ ತಂದುಕೊಟ್ರು, ಇಬ್ಬರಿಗೂ ತಂದುಕೊಟ್ರು. ಹೆಂಗೆ ತಂದುಕೊಟ್ರು ಹಾಕ್ಕೊಂಡು ಫೋಟೋ ಮಾಡ ತೆಕ್ಕೊಂಡು ವೀಡಿಯೋ ಕೂಡ ಹಾಕಿದ್ದೀನಿ. ಆಗಿದೆ ಅಂದರೆ ಸೂಪರಾಗಿದೆ ಇದು. ಹೆಂಗೆ ಒಂದು ಫೋಟೋಶೂಟ್ ಮಾಡಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ ಒಂದಿನ ಯಾವ
ನಾನು ಹೆಂಗಿದ್ದೀನಂತ ಕಮೆಂಟಲ್ಲಿ
ఆ, లేదండి, చర్చ విఫలమయ్యాయి. మేము వెళ్ళాం.
ಹೆಂಗಿದೆ ಕಮೆಂಟಲ್ಲಿ ತಿಳಿಸಿ.
ಮಾಡ್ತೀನಿ. ಎಷ್ಟು ಸಖತ್ತಾಗೈತೆ ಗೊತ್ತಾ? ಇಲ್ಲಿ ನೋಡಿ ಕೆಳಗಡೆ ಎಷ್ಟು ಡಿಸೈನ್ ಆಗಿ ತಂದ್ಕೊಟ್ರು.
ನಂದು ತೋರ್ಸಮ್ಮ. ಕೆಳಗಡೆ ತೋರ್ಸು, ಎಷ್ಟು ಚೆನ್ನಾಗಿರುತ್ತೆ ಕೆಳಗಡೆ.
ಹ್ಞೂ ಹಲೋ ಫ್ರೆಂಡ್ಸ್, ಇವತ್ತು ಸೋಮವಾರ ವ್ಲಾಗು. ಸಾಯಂಕಾಲ ಆರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳನ್ನೆಲ್ಲ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ವಿಡಿಯೋ ಮಾಡಿಲ್ಲ, ನಿನ್ನೇನೂ ಮಾಡಿಲ್ಲ, ಮೊನ್ನೆನೂ ಮಾಡಿಲ್ಲ. ಮೊನ್ನೆ ಮಾಡಿದ್ದೆ, ಯಾಕೋ ಸರಿ ಚೆನ್ನಾಗಿಲ್ಲ, ಅದು ವೀಡಿಯೋ ಬಂದಿರಲಿಲ್ಲ ಅಂತ ಡಿಲೀಟ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇವಾಗ ಎಷ್ಟು ಕೆಲಸ ಇದೆ ಗೊತ್ತಾ? ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದು ದೋಸೆಗೆ ನೆನೆಸಿಕ್ಕಿದ್ದೀನಿ, ದೋಸೆ ಹಿಟ್ಟು ರುಬ್ಬಬೇಕು. ನೋಡಿ ದೋಸೆ ಹಿಟ್ಟು, ಅಯ್ಯೋ ಅಕ್ಕಿ ಅಕ್ಕಿ ಫಸ್ಟು ಅಕ್ಕಿ ರುಬ್ಬಿಕ್ಬಿಡಬೇಕು ಇಲ್ಲಿ, ಇಲ್ಲಾಂದರೆ ಹುಳಿನೇ ಬರಲ್ಲ ಬೆಳಗ್ಗೆ ಚಳಿಗೇನೋ. ಇವಾಗ ಸ್ವಲ್ಪ ಸೆಕೆ ಆಗ್ತೈತೆ ರಾತ್ರಿ, ಆದ್ರೇನು ಹುಳಿನೇ ಬರ್ತಾಯಿಲ್ಲ. ಅಕ್ಕಿ ರುಬ್ಬಿಕ್ಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಕೆಲಸ ಮಾಡಿಬಿಟ್ಟು ಬೇಗ ಬೇಗ ಮತ್ತೆ ಸಿಗ್ತೀನಿ. ವೀಡಿಯೋದ ಮೇಲೆ ಗಮನ ಇಕ್ಕರೆ ಇವತ್ತು ಸಾಯಂಕಾಲ ಆಗಿಬಿಡುತ್ತೆ. ದೀಪ ಹಚ್ಬಿಡ್ಬೇಕು. ಫಸ್ಟು ಅಕ್ಕಿ ರುಬ್ಬಿಕ್ಬಿಡ್ತೀನಿ ಫ್ರೆಂಡ್ಸ್. ಪಾತ್ರೆ ತೊಳೆದಿದ್ದು, ಅಕ್ಕಿ ರುಬ್ಬಿಕ್ಕಿದ್ದು, ಅಕ್ಕಿ ದೋಸೆ ಹಿಟ್ಟು ರುಬ್ಬಿಕ್ತೆ, ಪಾತ್ರೆ ಇತ್ತು ತೊಳೆದಿಕ್ತೆ. ಸಾಂಬಾರು ಮಾಡೋಂಗಿಲ್ಲ, ಸಾಂಬಾರು ಐತೆ. ಇವಾಗ ಬಟ್ಟೆ ಮಡ್ಚಿಕೋಣ ಅಂತ ತುಂಬ ನೋಡಿ ಪೂಜೆನೂ ಮಾಡಿದೆ. ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ಸ್, ಬಟ್ಟೆ ಮಡ್ಚಿಕ್ಕಣ ಮಡ್ಚಿಕ್ಕಣ ಅಂತ ದಿನ ಸೋಂಬೇರಿ ಆಗ್ತಾಯಿದ್ದೀನಿ. ಈ ನಡುವೆ ಅಂತೂ ಎಷ್ಟು ಸೋಂಬೇರಿ ಆಗಿದ್ದೀನಿ ಅಂದರೆ, ಇಲ್ಲ ವೀಡಿಯೋ ಸ್ಟಾರ್ಟ್ ಮಾಡೋಣ, ಇಲ್ಲ ಏನನ್ನ ಕೆಲಸ ಮಾಡೋಣ, ಇಲ್ಲ ಎಷ್ಟೊಂದು ಕೊಬ್ಬರಿ ಆಯ್ತಾ ಗೊತ್ತಾ, ತೆಂಗಿನಕಾಯಿ ಏನನ್ನ ತಿಂಡಿ ಮಾಡೋಣ. ಮಕ್ಕಳು ಕೇಳ್ತಾನೆ ಇದ್ದರು ಊರಲ್ಲಿದ್ದಾಗ ಬಿಡುವಾಗಿದ್ದೆ ಏನೇನೋ ಮಾಡ್ತಾಯಿದ್ದೆ ಅಂತ. ಇವಾಗಂತೂ ತುಂಬಾ ಸೋಂಬೇರಿ ಆಗಿದ್ದೀನಿ. ಬಟ್ಟೆ ಮಡ್ಚೋಣ ಮಡ್ಚೋಣ ಅನ್ಕೊತೀನಿ, ಚಿಕ್ಕವಳು ಮಾತ್ರ ಮಡ್ಚಿಕ್ತಾ ಇದ್ದೀನಿ, ಆದರೆ ಅವಳು ಕಿತ್ತು ಕಿತ್ತು ಹಾಕ್ತಾಳೆ. ಉಳಿದು ದೊಡ್ಡವಳ್ದು ಅವಾಗೂ ದೊಡ್ಡ ನೋಡಿ ಹೆಂಗೈತೆ, ಇದ್ರಲ್ಲಿ ಒಂದೂ ಸರಿಯಾಗಿ ಹಾಕ್ಕೊಳಲ್ಲ. ಎಷ್ಟೊಂದು ಫ್ರಾಕ್ಗಳೈತೆ ಗೊತ್ತಾ. ಅದಕ್ಕೆ ಈ ಸಾರಿ ಯಾವ್ದಾದ್ರು ಹಾಕ್ಕೊಂತಾಳೆ ಕೇಳ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಎಲ್ಲ ಯಾರಿಗಾನ ಕೊಟ್ಬಿಡ್ತೀನಿ. ಚಿಕ್ಕ ವಯಸ್ಸಲ್ಲಿರೋ ಟೈಟ್ ಆಗೋ ಫ್ರಾಕ್ಗಳನ್ನು ಅಷ್ಟೇ ಹಂಗೆ ಇಟ್ಕೊಂಡಿದ್ದಿಲ್ಲ, ಇದು ಆಗೋದೇ ಇಲ್ಲ, ತುಂಬ ಟೈಟ್ ಆಗುತ್ತೆ, ಆಗೋದು ಇಲ್ಲ, ನಾನು ಯಾರಿಗೂ ಕೊಡಲ್ಲ ಅಂತ ಇದ್ರನ್ನ ಹಂಗೆ ಇಟ್ಕೊಂಡಿದ್ದಾಳೆ. ಇದು ಚಿಕ್ಕವಳು ಹಾಕೋ, ಇದು ಜಿಪ್ಪು ಬೇರೆ ಹೋಗ್ಬಿಟ್ಟಿತ್ತು, ಜಿಪ್ಪು ಕೂಡ ಹಾಕ್ಸಿದ್ದೆ ನಾನು. ಲಂಗ ಬ್ಲೌಸ್ ಎಲ್ಲ ಟೈಟ್ ಆಗೈತೆ ಏನೋ ಗೊತ್ತಿಲ್ಲ. ನೋಡಿ ಎಷ್ಟೊಂದು ಬಟ್ಟೆ, ಇದು ಹೊಸಾದು ಮಾತ್ರ, ಇನ್ನು ಚಿಕ್ಕವಳ್ದು, ಇದು ದೊಡ್ಡವಳ್ದು ಮಾತ್ರ, ಒಬ್ಬಳದು ಮಾತ್ರ.
ಚಿಕ್ಕವಳ್ದೆಲ್ಲ ಅಲ್ಲೈತೆ, ಮೇಲೆ ಐತೆ. ಮೇಲೆ ಮೂರರಲ್ಲೂ ಅವಳದೆ. ಅಲ್ಲಿ ಹಳೆ ಬಟ್ಟೆಗಳು, ಇಲ್ಲಿ ಕೆಳಗಡೆ ಹಳೆ ಬಟ್ಟೆಗಳು, ಡೈಲಿ ವೇರ್ದು. ಇವಾಗ ಇದನ್ನೆಲ್ಲ ಮಡಚಬೇಕು. ಇದರಲ್ಲಿ ಯಾವ್ದಾವ್ದು ಬೇಕು ಯಾವ್ದಾವ್ದು ಬೇಡ ಅಂತ ನೋಡ್ತೀನಿ ಫ್ರೆಂಡ್ಸ್. ಇದೆಲ್ಲ ಮಡಚಿಕ್ಬಿಟ್ಟು ಅದು ಸ್ಟ್ಯಾಂಡ್ ಇರೋದು ಮೇಲೆಗೆ ಅದು ಆಗಲ್ಲ ವೀಡಿಯೋ ಮಾಡೋಕ್ಕೆ. ಇದು ಯಾವ್ದಾವ್ದು ಬೇಕು ಅಂತ ಅವಳು ಯಾವ್ದಾವ್ದು ಹಾಕ್ಕೊತಾಳೆ ಅಂತ ಗೊತ್ತು, ಅದನ್ನೆಲ್ಲ ಒಂದು ಸೈಡ್ಗೆ ಮಡ್ಚಿಕ್ತೀನಿ, ಬೇಡದೇ ಇರೋದೆಲ್ಲ ಒಂದು ಸೈಡ್ಗೆ ಮಡ್ಚಿಕ್ತೀನಿ. ಯಾವ್ದು ಬೇಕೋ ಎತ್ಕೊಂಡು ಮಿಕ್ಕಿದ್ದು ಯಾರ್ಕನ ಕೊಟ್ಕೊಂಡು, ಜಾಗನೇ ಸಾಲದು. ಓಕೆ ಫ್ರೆಂಡ್ಸ್, ಇದೆಲ್ಲ ಮಡ್ಚಿಕ್ಬಿಟ್ಟು ನೋಡಿ ಎಷ್ಟೊಂದು ಬಟ್ಟೆ ಐತೆ, ಹೊಸ ಬಟ್ಟೆಗಳೇ, ಫ್ರಾಕ್ಗಳೇ ತಗೊತಾಳೆ, ಹಾಕೊಳಲ್ಲ ಇಲ್ಲ ಲೆಹೆಂಗಾಗಳು ಅಷ್ಟೇ. ಎಷ್ಟೊಂದು ಲೆಹೆಂಗಾಗಳು ತಗೊತಾಳು ನೋಡಿ ಫ್ರೆಂಡ್ಸ್. ಇದೆಲ್ಲ ಮಡ್ಚಿಕ್ಬಿಡ್ತೀನಿ ರೀ, ಇವಳ್ದು ಮಾತ್ರ, ಇನ್ಯಾರ್ದು ಮಡ್ಚಿಕ್ಕಲ್ಲ. ನಾಳೆ ನಾಳಿದ್ದು ನೋಡೋಣ, ನಾಳೆ ಏನು ಕೆಲಸನೇ ಇರಲ್ಲ, ಮಡ್ಚಿಕ್ಕಣ ಅನ್ಕೊತೀನಿ. ತುಂಬ ಸೋಂಬೇರಿ ಆಗ್ತಾಯಿದ್ದೀನಿ, ನಡುವೆ ತಿನ್ನೋದು ಫೋನ್ ನೋಡೋದು ಇದೇ ಆಗೈತೆ. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಹಾಂ, ಎಲ್ಲ ಮಡ್ಚಿಕ್ದೆ ಫ್ರೆಂಡ್ಸ್, ಎಲ್ಲ ಸಪ್ರೇಟ್ ಸಪ್ರೇಟ್ ಇಕ್ಕಿದ್ದೀನಿ. ಇದು ರಾಜಸ್ಥಾನಿಂದ ಯಾರೋ ನಿಜ ಹೇಳ್ತೀನಿ ಪ್ರೀತಿಯಿಂದ ತಂದುಕೊಟ್ರು, ಇಬ್ರಿಗೂ ತಂದುಕೊಟ್ರು. ಹೆಂಗೆ ತಂದುಕೊಟ್ರು ಹಂಗೆ ಇದೆ. ಚಿಕ್ಕೋಳನ್ನು ಹಾಕ್ಕೊಂಡು ಫೋಟೋಗಳು ತೆಗೆಸ್ಕೊಂಡ್ಳು. ನಾನು ವೀಡಿಯೋ ಕೂಡ ಹಾಕಿದ್ದೀನಿ, ನೀವು ನೋಡಿದ್ದೀರೋ ಇಲ್ಲ ಗೊತ್ತಿಲ್ಲ, ಹಳೆ ಸಬ್ಸ್ಕ್ರೈಬರ್ಗಾದರೆ ಗೊತ್ತಾಗುತ್ತೆ. ಚಿಕ್ಕೋಳು ಮಾತ್ರ ಇದರಲ್ಲಿ ಹಾಕ್ಕೊಂಡು ಫೋಟೋ ಮಾಡ ತೆಕ್ಕೊಂಡು ವೀಡಿಯೋ ಕೂಡ ಹಾಕಿದ್ದೀನಿ. ಇವಳು ದೊಡ್ಡವಳು, ಒಂದು ಸರಿನೂ ಹಾಕಿಲ್ಲ. ಯಾರಿಗಾನ ಕೊಟ್ಬಿಡ್ಲಾ ಅಂದರೆ ಬೇಕು ಬೇಕು ಯಾವಾಗನ ಡ್ಯಾನ್ಸಿಗೆ ಬೇಕಾಗುತ್ತೆ ಅಂದ್ಲು. ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ವಾಲಿಟಿ ಬಟ್ಟೆ. ವೇಲ್ ಮಾತ್ರ ಸ್ವಲ್ಪ ಚಿಕ್ಕದಾಗೈತೆ ಅಷ್ಟೇ, ಆದರೆ ಬಟ್ಟೆ ಮಾತ್ರ ಸಖತ್ತಾಗೈತೆ, ಎಷ್ಟು ಸೂಪರಾಗೈತೆ. ಒಂದು ಸರಿನೂ ಹಾಕ್ ಒಂದು ಸರಿನೂ ಹಾಕ್ಕೊಂಡಿಲ್ಲ ಇನ್ನು. ನೋಡಿ ಇಷ್ಟು ಲೆಹಂಗಾಗಳು, ಒಂದು ಎರಡು ಒಂದು ಎರಡು ಮೂರು ನಾಲ್ಕು ನಾಲ್ಕು ಐತೆ, ಐದು ಐದು ಲೆಹಂಗ ಐತೆ. ಫ್ರಾಕ್ಸ್ ಏನೋ ಕಡಿಮೆ, ಮೂರು ನಾಲ್ಕು ಫ್ರಾಕ್ ಇದ್ದಾವೆ, ಡ್ರೆಸ್ಗಳು ಎರಡಿದ್ದಾವೆ. ಇದು ಒಂಥರ ಮಿಡಿ ಟೈಪು, ಇದೊಂದು ಇದೊಂದು ಅದೊಂದು ಎರಡು ಜೊತೆ ಲಂಗ ಬ್ಲೌಸು. ಲಂಗ ಬ್ಲೌಸು ಎರಡು ವರ್ಷ ಆಯಿತು ಯುಗಾದಿ ಹಬ್ಬಕ್ಕೆ ಇಸ್ಕೊಂಡಿದ್ದು. ಹೆಂಗೆ ತಗೊಂಡಿದ್ದು, ಒಂದು ಸಾರಿ ಹಾಕ್ಕೊಂಡ್ಲು, ಒಂದು ಸಾರಿ ಸ್ಕೂಲ್ಗೆ ಹಾಕ್ಕೊಂಡೋಗಿದ್ಲು, ಏನೋ ಡ್ಯಾನ್ಸ್ ಇತ್ತು ಅಂತ. ಇದು ಸಖತ್ತಾಗೈತೆ ಬಟ್ಟೆ, ಒಬ್ಬೊಬ್ರಿಗೆ ಎರಡೆರಡು ಸಾವಿರ ಕೊಟ್ಟು ತಗೊಬಂದಿದ್ದು. ಚಿಕ್ಕವಳು ಮಾತ್ರ ಅವಾಗವಾಗ ಹಾಕ್ಕೊತಾ ಇರ್ತಾಳೆ. ಇವಳು ಎರಡು ಟೈಮ್ ಎರಡೇ ಟೈಮ್ ಹಾಕ್ಕೊಂಡಿದ್ದು, ಮತ್ತೆ ಹಾಕ್ಕೊಂಡೇ ಇಲ್ಲ. ಅವಳಿಗಿಂತ ಇವಳದೇ ಕಲರ್ ಸೂಪರಾಗಿರೋದು, ಗ್ರೀನ್ ಕಲರ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಇದು ಹೆಂಗೆ ಒಂದು ಒಂದು ಸಾರಿ ರಿವರ್ಸ್ ಮಾಡಿ ಕೈಯಲ್ಲೇ ವಾಶ್ ಮಾಡಿ ಇಕ್ಕಿದ್ದೆ.
ಐರನ್ ಮಾಡಿರೋ ಥರನೇ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೋ ಬಟ್ಟೆ ಮಾತ್ರ. ಸಖತ್ತಾಗೈತೆ ಬಟ್ಟೆ ಮಾತ್ರ. ಈ ಲಂಗ ಬ್ಲೌಸ್ ಮಾತ್ರ. ಚಿಕ್ಕವಳ್ದು ಪಿಂಕ್ ಕಲರು, ಇವಳ್ದು ಗ್ರೀನ್ ಕಲರ್, ಪ್ಯಾರೆಟ್ ಗ್ರೀನ್. ನೋಡಿ ಎಷ್ಟು ಚೆನ್ನಾಗಿದೆ. ಅಬ್ಬಾ, ಇವನ್ನೆಲ್ಲ ಜೋಡಿಸ್ಬಿಡ್ತೀನಿ ಫ್ರೆಂಡ್ಸ್. ಜೋಡಿಸ್ಬಿಟ್ಟು ಮಕ್ಕಳನ್ನ ಕರ್ಕೊಬರೋಕ್ಕೆ ಹೋಗಲ್ಲ, ನಮ್ಮ ಯಜಮಾನ್ರೆ ಕರ್ಕೊಬರ್ತೀನಿ ಅಂದರು. ಚಿಕ್ಕವಳ್ದು ಹಳೆ ಬಟ್ಟೆಗಳು ಮಡ್ಚಿಕ್ತೀನಿ, ಯಾವುದಾದ್ರು ಬೇಡ. ಎಷ್ಟೊಂದು ಬಟ್ಟೆ ಐತೆ, ಹಾಕ್ಕೊಳೋದೇ ಇಲ್ಲ. ಅದು ಯಾವುದು ಯಾವ್ದು ಹಾಕ್ಕೊಂತಾಳೋ ಗೊತ್ತಿಲ್ಲ. ಇವಾಗ ಅವಳ್ದೆಲ್ಲ ಇಳಿಸ್ಬಿಟ್ಟು ಅವಳು ಸರಿ ಮಾಡಿಬಿಟ್ಟು ಬೇಡದೇ ಇರೋದೆಲ್ಲ ಕೆಳಗಡೆ ಹಾಕ್ತೀನಿ. ಇವಳ್ದೆಲ್ಲ ಎತ್ತಿಕ್ಬಿಡ್ತೀನಿ ಇವಾಗ. Jeans wear separate, T shirt ಬೇರೆ ಸಪ್ರೇಟು ಎಲ್ಲ ಮಡ್ಚಿಕ್ಕಿದ್ದೀನಿ, ಎತ್ತಿಕ್ತೀನಿ. ಇನ್ನು ಈ ಯುಗಾದಿಗೆ ನೆಕ್ಸ್ಟ್ ಮಂತು ದೊಡ್ಡವಳ್ದು ಬರ್ತ್ಡೇ ಐತೆ, ಹಬ್ಬ ಐತೆ, ಆಮೇಲೆ ಮೇನಲ್ಲಿ ಚಿಕ್ಕವಳ್ದೈತೆ. ಒಬ್ರಿಗೆ ತಂದರೆ ಇಬ್ರಿಗೂ ತರೋದೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಎತ್ತಿಕ್ಬಿಟ್ಟು ಸಿಗ್ತೀನಿ. ಬಟ್ಟೆ ಮಡಿಸ್ತಾ ಇದ್ದೆ, ಇವಳು ಬಂದ್ಲು ನೋಡು, ಬಟ್ಟೆ ಎತ್ತಾಕೊಂಡಕ್ಕ. ಅವಳು ಹಾಕ್ಕೊಂಡ್ಲು, ಬಿಚ್ಚಾಕ್ಬಿಟ್ಲು. ಒಂದ್ಸಾರಿ ಇದ್ರನ್ನೆಲ್ಲ ಹಾಕೊಂಡು ಫೋಟೋಶೂಟ್ ಮಾಡಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ ಒಂದಿನ ಯಾವಾಗನ್ನ.
ಹೆಂಗಿದ್ದೀನಿ ನಾನು? ನಾನು ಹೆಂಗಿದ್ದೀನಂತ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಅಮ್ಮ ಹತ್ರ ಬಾರಮ್ಮ.
నిమిషం అండి, చర్చలు జరుగుతున్నాయి.
ಹಾಂ
ఏంటి? ఆ, లేదండి, చర్చలు విఫలమయ్యాయి, మేము వెళ్ళాం.
ಹೆಂಗಿದೆ ಕಮೆಂಟಲ್ಲಿ ತಿಳಿಸಿ.
ಫ್ರೆಂಡ್ಸ್, ಕಮೆಂಟ್ ಮಾಡಿ. ನಿಜ ಇದ್ರನ್ನ ಹಾಕ್ಸ್ಕೊಂಡು ಫೋಟೋಶೂಟ್ ಮಾಡಿ ಒಂದು ಇದರಲ್ಲಿ ಒಂದು ವಿಡಿಯೋ ಮಾಡ್ತೀನಿ. ಎಷ್ಟು ಸಖತ್ತಾಗೈತೆ ಗೊತ್ತಾ? ಇಲ್ಲಿ ನೋಡಿ ಕೆಳಗಡೆ ಎಷ್ಟು ಡಿಸೈನ್ ಆಗಿ.
ನಂದು ತೋರ್ಸಮ್ಮ, ಹಾಕೊಂಡಿರೋ ತೋರ್ಸು.
ನಮ್ಮ ಮಕ್ಕಳು ನೋಡ್ಬಿಟ್ಟೆ ಯಾರೋ ಒಬ್ರು ರಾಜಸ್ಥಾನಿಂದ ತಂದ್ಕೊಟ್ರು.
ನೋಡು, ಕೆಳಗಡೆ ತೋರ್ಸು, ಎಷ್ಟು ಚೆನ್ನಾಗಿರುತ್ತೆ ಕೆಳಗಡೆ.
ಹ್ಞೂ ಡಿಸೈನ್ ಆಗಿ ಎಷ್ಟು
ಗೊತ್ತಾ ನೀನ್ ಯೂಟ್ಯೂಬ್ ಚಾನಲ್ ಇರೋದು?
ಯಾರಿಗೆ
ಏಕ್ತಾ
ಗೊತ್ತು?
ಅಮ್ಮ ಇರು, ಸೀರೆ ತರ ಉಟ್ಕೊಂಡಿರ್ತೀನಿ.
ಹೋಮ್ವರ್ಕ್ ಇಲ್ಲ ನಿಂದು? ನೋಡಿ ಇವಳು ಬಟ್ಟೆಗಳು ಡೈಲಿ ವೇರ್ದು, ಫ್ರಾಕ್ಗಳು ಎಷ್ಟೊಂದು ಫ್ರಾಕ್ಗಳಾಯ್ತು.
ಏ ಅಮ್ಮ, ನಾನು
ಇವಳ್ದಂತೂ ಹೊಟ್ಟೆ ಎಲ್ಲ ಉರಿಯುತ್ತೆ, ಅಷ್ಟು ಕಾಸು ಕೊಟ್ಟು ತಗೊಬಂದಿದ್ದು ಹಾಕೊಳೋದೇ ಇಲ್ಲ ಇವಾಗ.
ಅಮ್ಮ ಅಮ್ಮ ಬಾ. ಅಮ್ಮ ಸೀರೆ ಉಟ್ಕೊಂಡಿದ್ದೀನಿ. ಅಮ್ಮ ಸೀರೆ ಉಟ್ಕೊಂಡಿದ್ದೀನಿ.
ನೋಡ್ರಿ, ಎಲ್ಲಾನ ಹೋಗ್ಲಿ ಒಂದು ಪ್ಯಾಂಟ್ ಶರ್ಟ್ ತಗೊಳಕೊಂಬಿಡ್ತಾರೆ.
ಅಮ್ಮ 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 ಸೀರೆ ಉಟ್ಕೊಂಡಿದ್ದೀನಿ.
ಈ ಫ್ರಾಕ್ಗಳೆಲ್ಲ ಎಷ್ಟು ಸಾವಿರಾರು ರೂಪಾಯಿ ಕೊಟ್ಟು ತಗೊಬಂದಿದ್ದು. ಹಾಂ ಹಾಂ ಸಮ ಮುದ್ದೆ ಕಿಕ್ ತಿಂತಡಿ, ಮುದ್ದೆ ಕಿಕ್ ಮಧ್ಯಾಹ್ನ ತಿಂದಿಲ್ಲ. ಓಕೆ ಫ್ರೆಂಡ್ಸ್, ಈ ಬಟ್ಟೆನೆಲ್ಲ ಎತ್ತಿಕ್ಬಿಟ್ಟು ನೋಡಿ ಅಂಗಡಿ ಮುದ್ದೆ ಕಿಕ್ಬಿಟ್ಟು ಬರ್ತೀನಿ, ಮುದ್ದೆ ಕಿಕ್ಬಿಟ್ಟು ಬರ್ತೀನಿ. ನೋಡಿ ಇವಳ್ದು ಕಬೋರ್ಡ್ ಇಲ್ಲಿ ಹಳೆ ಬಟ್ಟೆಗಳು ಮಾತ್ರ, ಇನ್ನು ಹೊಸ ಬಟ್ಟೆಗಳೆಲ್ಲ ಇನ್ನು ಎರಡು ಫ್ಲೋ ಮೂರು ಫ್ಲೋರು ಇದರಲ್ಲೇ ಅವಳದೇ ಇರೋದು. ಅವು ಹಳೆವೆಲ್ಲ ಎತ್ತಿಕ್ಕು, ನಾನು ಮುದ್ದೆ ಕಿಕ್ಬಿಟ್ಟು ಬರ್ತೀನಿ.
ಯಾವುದು?
ಇವು ಡೈಲಿ ಯೂಸ್ದು.
ಅಮ್ಮ ಅಮ್ಮ ಅದಕ್ಕೆ ಕೊಡು.
ಹಾಂ,
ಇದು ಬ್ಲ್ಯಾಕ್ ಪ್ಯಾಂಟ್ ಎಲ್ಲಿ ಕೊಟ್ನಲ್ಲ ನಿಂಗೆ?
ಅದು ಸರಿಯಾಗಿ ಹೊಲ್ದಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು, ಹೊಟ್ಟೆ ಎಲ್ಲ ಉರಿತೆ.
ಇದಕ್ಕೆ ಬ್ಲ್ಯಾಕ್ ಇದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ಎಷ್ಟು ಸಕ್ಕತ್ತಾಗಿರುತ್ತೆ ಇದಕ್ಕೆ.
ಅದ್ರನ್ನ ಯಾಂಟಿ ಹತ್ರ ಇಲ್ಲಿ ಒಳಗಡೆ ಕಟ್ ಮಾಡಿಸ್ಬಿಟ್ಟು ಹೊಲ್ಗೆ ಬಿಚ್ಚಿಸ್ಬಿಟ್ಟು ನೀಟಾಗಿ ಹೊಲ್ಸ್ತೀನಿ ನಾಳೆ. ನಾಳೆ ಅಲ್ಲ, ಭಾನುವಾರ ಯಾವಾಗನ ಸಂಡೇ
ಭಾನುವಾರ ಅಂದ್ರೆ ಆ ಅವಾಗ
ಬಿಚ್ಚಿಸ್ಬಿಟ್ಟು ಇಲ್ಲಿ ಟೈಟ್ ಐತೆ ತಾನೇ ಇಲ್ಲಿ. ಜಯಂತಿ ಹತ್ರನ ಹೋಗೋಣ, ಸಂಡೇ ಹೋಗೋಣ, ಸಂಡೇ ಸಂಡೇ ಸ್ಯಾಟರ್ಡೆ ಹೋಗೋಣ.
ಇನ್ನೊಂದು ಬ್ಲ್ಯಾಕ್, ಅದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ಹಾಕೊಳ್ಬೇಕು. ಅದಕ್ಕೆ ಬ್ಲ್ಯಾಕ್ ಅದಕ್ಕೆ ಈ ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಂಟ್ ಹಾಕೊಳ್ಬೇಕು ಇದಕ್ಕೆ.
ಹ್ಞೂ
ಚೆನ್ನಾಗಿರುತ್ತೆ, ಇಲ್ಲೊಂಥರ ಕಾಣಿಸುತ್ತೆ.
ಸುಮ್ ಇದೇ ಎತ್ಕೊಂಡೋಗಿ ಅಲ್ಲೇ ಹೊಲಿಸ್ಕೊಂಡು ಬರೋಣ. ಮುನ್ನೂರು ರೂಪಾಯಿ ಕೊಟ್ಟಿದ್ದಾಯ್ತು. ಸರಿ
ಫ್ರೆಂಡ್ಸ್, ಸೀರೆಯಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ.
ಸರಿ, ಮುದ್ದೆ ಕಿಕ್ಬಿಟ್ಟು ಬರ್ತೀನಿ. ಡೈಲಿ ವೇರ್ ಬಟ್ಟೆಗಳೆಲ್ಲ ಎತ್ತಿಕ್ಕು.
ಇದಕ್ಕೆ ಪೆಟ್ಟಿಕೋಟ್ಸ್ ಇದು ಇವೆಲ್ಲ.
ಹಾಂ, ಅವೆಲ್ಲ ನಾನು ಎತ್ತಿಕ್ತೀನಿ, ಹೊಸವಲ್ಲಿ ಮಡ್ಚಿಕ್ತೀನಿ.
ಓಕೆ,
ಡೈಲಿ ಯೂಸ್ ಮಾತ್ರ ಎತ್ತಿಕ್ಕು. ಪ್ಯಾಂಟ್ಗಳೊಂದು ಕ ಟಿ ಶರ್ಟ್ಗಳೊಂದು ಕಡೆ, ಪ್ಯಾಂಟ್ಗಳೊಂದು ಕಡೆ. ಹಾಂ, ಓಕೆ ಫ್ರೆಂಡ್ಸ್, ಮುದ್ದೆಗೆ ಇಕ್ಬೇಕು.
ಈ ಕಡೆ ಓಕೆ.
ಈ ವಿಡಿಯೋ ಅವಳ ಬಟ್ಟೆ ಎಲ್ಲ ಇಕ್ಕಿದ್ಮೇಲೆ ತೋರಿಸ್ತೀನಿ ಹೆಂಗೆ ಇಕ್ಕೊಳ್ಳೆ ಅಂತ. ಇವಾಗ ಮುದ್ದೆಗೆ ಇಕ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಎಲ್ಲ ಮಡ್ಚಿಕ್ಕಿದ್ದಾಯಿತು. ಇನ್ನು ಎರಡು ದಿನಕ್ಕೆ ಇದು ಹಿಂಗೆ ಇರಲ್ಲ, ಮತ್ತೆ ಚಲಾಪಿಲ್ಲಿ ಒಂದು ಒಂದು ತೆಗಿಯೋಕ್ಕೆ ಎಲ್ಲ ಬೀಳಿಸ್ಬಿಡ್ತಾರೆ. ಏನು ಇವಾಗ ಸದ್ಯಕ್ಕೆ ಮಡ್ಚಿಕ್ಕಿದ್ದೀನಿ. ಇವಳ್ದು ಎಲ್ಲ ಮಡ್ಚಿಕ್ಬಿಟ್ಟೆ. ಹಳೆ ಬಟ್ಟೆಗಳು ಇವಳ್ದು ದೊಡ್ಡವಳ್ದು ಮಾತ್ರ ಹಂಗೆ ಇರಲಿ, ಅಷ್ಟೇ ಸಾಕಾಯ್ತು. ಇನ್ನು ಹಸಿಟ್ಟು ಹಾಕಿದ್ದೀನಿ ಮುದ್ದೆ ಮಡಿಸ್ತಾ ಮಡಿಸ್ತಾನೆ ಮುದ್ದೆಗೆ ಇಕ್ಬಿಟ್ಟೆ. ಇನ್ನು ಹಸಿಟ್ಟು ಹಾಕಿದ್ದೀನಿ. ಮುದ್ದೆ ತೊಳಸ್ಬೇಕು, ಊಟ ಮಾಡಬೇಕು, ಮಲ್ಕೋಬೇಕು.
ಅಮ್ಮ, ಇದು ಆಗುತ್ತಲ್ಲಮ್ಮ?
ಯಾವತ್ತೂ ಹಾಕೊಂಡಿಲ್ಲ, ಆ ಕಡೆ ಹಾಕು. ಅದು ಫ್ರಾಕು, ಅದು ಫ್ರಾಕ್ ಎಲ್ಲ ಐತೆ ಗೊತ್ತೇ ಇಲ್ಲ, ಇಲ್ಲವೇ ಇಲ್ಲ.
ಹಾಕೊಂಡಿದ್ದಲ್ಲ. ಯಾವ್ದದ್ದು?
ಅದ್ರ ನಿಂದು ಅದು ಓನ್ ಅದು ಬ್ಲ್ಯಾಕ್ ಕಲರ್ದು.
ಪರವಾಗಿಲ್ಲ, ಅದು ನಂಗೆ ಆಗುತ್ತಲ್ಲ. ಅವಳದು ಬ್ಲ್ಯಾಕ್ ಕಲರ್ದು ಹಾಕೊಂಡಿದ್ದಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಂಡ್ಗೆ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಊಟ ತಿನ್ಬಿಟ್ಟು ಮಲ್ಕೊಬೇಕು.
ಆ ಇವಾಗ ಎಂಡ್ ಮಾಡ್ಬಿಡ್ತೀಯಾ?
ಊಟದ ಅಡುಗೆ ಮಾಡಿ ಮುದ್ದೆ ಮಾಡಿಬಿಟ್ಟು ತಿನ್ಬಿಟ್ಟು ಮಲ್ಕೊಳೋದಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಮ್ಮ ಈ ಬಟ್ಟೆಗಳೆಲ್ಲ ಹಾಕ್ಕೊಂಡು ಒಂದೊಂದು ಸರಿ ಅಂದರೆ ಇವ್ರದ್ದು ಜೋಡಿ ಜೋಡಿ ತಗೊಂಡಿದ್ದೀರಿ, ಇಬ್ಬರಿಗೂ ಒಂದೇ ಥರ ಬಟ್ಟೆಗಳು ತಗೊಂಡಿದ್ದೀರಲ್ಲ, ಆ ಬಟ್ಟೆಗಳೆಲ್ಲ ಒಂದಿನ ಬಿಡು ಮಾಡಿಕೊಂಡು ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Okay, bye bye.